Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಒಂದು Operation Sindoor ಕಾರ್ಯಾಚರಣೆ ಬಗ್ಗೆ ಕಾಂಗ್ರೆಸ್ನ ಒಂದಿಷ್ಟು ನಾಯಕರುಗಳು ವ್ಯಂಗ್ಯ ಮಾಡುವಂಥದ್ದು, ದಾಖಲೆ ಕೇಳುವಂಥದ್ದು ಅಥವಾ ಹಾಗೇ ಇಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇರುವಂತಹ ವಿಚಾರಗಳು.
ದೇಶ ಸಂಕಷ್ಟದಲ್ಲಿರುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರು ಜೋಕ್ ಮಾಡ್ತಾ ಇದ್ದಾರೆ. ದೇಶದ ಜೊತೆ ಅವರು ನಿಲ್ಬೇಕಾಗಿತ್ತು, ದೇಶದ ಸೈನಿಕರಿಗೆ ಬೆಂಬಲ ಕೊಡಬೇಕಾಗಿತ್ತು, ಅಥವಾ ಅಟ್ಲೀಸ್ಟ್ ಬಾಯಿ ಮುಚ್ಕೊಂಡಾದ್ರೂ ಇರಬೇಕಾಗಿತ್ತು. ಇದನ್ನ ಬಿಟ್ಟು ಇವತ್ತು ಯಾವ ಸೈನಿಕರು ಪಾಕಿಸ್ತಾನದ ಒಳಗೋಗಿ, ಪಿ ಒ ಕೆ ಅಲ್ಲ, ಪಾಕಿಸ್ತಾನದ ಒಳಗೋಗಿ ಭಯೋತ್ಪಾದಕರನ್ನ ಹೊಡೆದಾಕಿದ್ರು. ಅಲ್ಲಿಯ ಸರ್ಕಾರ ಮಸೂದ್ ಕುಟುಂಬಕ್ಕೆ ಹದಿನಾಲ್ಕು ಕೋಟಿ ಘೋಷಣೆ ಮಾಡಿದೆ. ಇದನ್ನು ನೋಡಿ ಆದ್ರೂ ಅವರು ಸುಮ್ಮನೆ ಇರಬೇಕಾಗಿತ್ತು. ಆದ್ರೆ ದೇಶ ಕಾಂಗ್ರೆಸ್ಸಿನ ರಕ್ತನೇ ದೇಶ ವಿರೋಧಿ ರಕ್ತ. ಯಾವಾಗ ಯಾವಾಗ ದೇಶಕ್ಕೆ ಸಂಕಷ್ಟ ಬರುತ್ತೆ ಅವರು ದೇಶದ ಜೊತೆ ನಿಲ್ಲಲ್ಲ. ಅವರ ನಾಯಕ ವಿದೇಶ ಹೋಗ್ತಾರೆ, ವಿದೇಶದಲ್ಲಿ ಭಾರತದ ವಿರುದ್ಧ ಮಾತಾಡ್ತಾರೆ, ಭಾರತದ ಸಂಸ್ಥೆಗಳ ವಿರುದ್ಧ ಮಾತಾಡ್ತಾರೆ. ಈ ಸರ್ಕಾರವನ್ನ, ಮೋದಿಯನ್ನ ಹೇಗೆ ತೆಗಿಬೇಕು ಅನ್ನುವಂಥದ್ದನ್ನ ವಿದೇಶದಲ್ಲಿ ಚರ್ಚೆ ಮಾಡ್ತಾರೆ. ಅವರ ಜೊತೆ ಅವರಿಗೆ ಫೈನಾನ್ಸ್ ಮಾಡುವಂತ ಜಾರ್ಜ್ ಸೊರೋಸು ಇದಕ್ಕೆಲ್ಲ ಫೈನಾನ್ಸಿಂಗು ಇಡೀ ಪ್ರಪಂಚದಲ್ಲಿ ಮಾಡ್ತಾರೆ, ಭಾರತದ ವಿರುದ್ಧ ಮಾಡಕ್ಕೆ, ನಮ್ಮ ಸರ್ಕಾರದ ವಿರುದ್ಧ ಮಾಡಕ್ಕೆ. ದೇಶದ ಒಳಗಿರುವಂತ ನಾಯಕರನ್ನ ದೇಶದ ವಿರುದ್ಧ, ಸೈನಿಕರ ವಿರುದ್ಧ ಎತ್ತಿಕಟ್ಟುವುದನ್ನ ನಾವು ನೋಡ್ತಾ ಇದ್ದೀವಿ. ಅದಕ್ಕಾಗಿ ಕಾಂಗ್ರೆಸ್ಸಿನ ಮಾನಸಿಕತೆ ಏನು ಅನ್ನುವಂಥದ್ದು ದೇಶದ ಜನಕ್ಕೆ ಅರ್ಥ ಆಗಿದೆ. ಆದ್ರೆ ಇಡೀ ದೇಶದ ಜನ ಇವತ್ತು ಸೈನಿಕರ ಜೊತೆಗಿದ್ದೀವಿ.